ಯಾಕೋಬನು, ನೀನು ನನ್ನನ್ನು ಆಶೀರ್ವದಿಸದ ಹೊರತು ನಿನ್ನನ್ನು ಬಿಡುವುದಿಲ್ಲ ಅಂದನು.
ನಾನು ಬಿಡುವುದಿಲ್ಲ ಅಂದನು. ಯಾಕೋಬನು ನೀವು ಆ ಹಿಂದಿನ ಅಧ್ಯಾಯಗಳಲ್ಲಿ ನೋಡುವಾಗ ಬಹಳ ಸ್ಟ್ರಗ್ಲಿಂಗ್ ಪಡ್ತಾ ಇರ್ತಾನೆ ಅವನು. ಹಿಂದಿನ ಅಧ್ಯಾಯಗಳಲ್ಲಿ ಯಾಕೋಬನು ತನ್ನ ತಂದೆ ಮನೆಯಿಂದ ತನ್ನ ಮಾವನ ಮನೆಗೆ ಹೋಗ್ತಾನೆ. ತನ್ನ ತಂದೆ ಮನೆಯಲ್ಲಿರುವಾಗ ಅವನ ಜೀವನದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಅಸ್ತವ್ಯಸ್ತವಾಗಿತ್ತು. ಅಸ್ತವ್ಯಸ್ತವಾದಂಥ ಜೀವನ, ಅಸ್ತವ್ಯಸ್ತವಾದಂಥ ಒಂದು ಡಿಸಿಪ್ಲಿನರ್ ಒಂದು ಲೈಫ್ ಇರಲಿಲ್ಲ, ಒಂದು ವಾಸ್ತವವಾದಂಥ ಬದುಕು ಅವನಿಗಿರ್ಲಿಲ್ಲ. ತನ್ನ ತಂದೆ ಅದ್ಭುತವಾದಂಥ ತಂದೆ, ಧ್ಯಾನವನ್ನ ಮಾಡ್ತಾ ಇದ್ದಂಥ ತಂದೆ, ದೇವರನ್ನ ಹುಡುಕ್ತಾ ಇದ್ದಂಥ ತಂದೆ. ಈಸಾಕನು ದೇವರ ಮಹಿಮೆಯನ್ನ ಕಾಣ್ತಾ ಇದ್ದಂಥವನು. ಈಸಾಕನು ದೇವರ ಆಶೀರ್ವಾದಗಳು ಹೊಂದಿದವನು. ಈಸಾಕನು ಏಸೆಕು ಸಿಟ್ನ ಹೋಗಿ ರೆಹಬೋತ್ ಆರಂಭಿಸಿತು ಎಂಬುದಾಗಿ ಹೇಳಿದಂತೆ ಈಸಾಕನು, ಧ್ಯಾನವನ್ನ ಮಾಡ್ತಿದ್ದಂತೆ ಈಸಾಕನು, ದೇವರನ್ನ ಧ್ಯಾನಿಸ್ತಾ ದೇವರೊಂದಿಗೆ ನಡೀತಾ ಇದ್ದಂತೆ ಈಸಾಕನು. ಇಂಥ ಈಸಾಕನಿಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ, ಏಸಾವ ಮತ್ತು ಯಾಕೋಬ. ಯಾಕೋಬನು ತನ್ನ ತಂದೆ ಮನೆಯಲ್ಲಿದ್ದಾಗ ತನ್ನ ತಂದೆಯ ಮನೆಯಲ್ಲಿ ಅಸ್ತವ್ಯಸ್ತವಾದಂಥ ಬದುಕು, ಡಿಸಿಪ್ಲಿನ್ ಇರಲಿಲ್ಲ, ಅಂದ್ರೆ ಸರಿಯಾಗಿ ನಡೀತಾ ಇರಲಿಲ್ಲ. ತನ್ನ ತಾಯಿ ಯಾಕೋಬನ್ನ ಪ್ರೀತಿಸ್ತಾ ಇದ್ಲು, ತಂದೆ ಏಸಾವನ್ನು ಪ್ರೀತಿಸ್ತಾ ಇದ್ರು. ಅಲ್ಲಿ ಕೂಡ ತಾರತಮ್ಯವಾದಂಥ ಬದುಕು ಅವರ ಜೀವನದಲ್ಲಿತ್ತು. ಕುಟುಂಬದಲ್ಲಿ ಒಂದು ತಾರತಮ್ಯ, ಕುಟುಂಬದಲ್ಲಿ ಒಂದು ದೇವರಿಗೆ ಇಷ್ಟ ಯಜ್ಞ ಇರಲಿಲ್ಲ, ತಾರತಮ್ಯ ಇತ್ತು. ತಾಯಿ ಏನೋ ಯಾಕೋಬನ್ನ ಸಂಬೋಧಿಸ್ತಾ ಇದ್ಲು, ಈಸಾಕನು ಏಸಾವನನ್ನ ಸಂಬೋಧಿಸ್ತಾ ಇದ್ದ. ಅಲ್ಲಿ ಕೆಲ ಮೇಲು ಮಾತ್ರವಲ್ಲದೆ ದೊಡ್ಡ ಮಗ ಚಿಕ್ಕ ಮಗ ಅನ್ನುವಂಥ ತಾರತಮ್ಯ ಇತ್ತು. ಇಷ್ಟೆಲ್ಲ ತಾರತಮ್ಯಗಳು ನೋಡ್ತಾ ಇದ್ದಂಥವನು ಮೋಸ ಮಾಡುವುದಕ್ಕೆ ಪ್ರಯತ್ನಿಸಿದ. ತನ್ನ ಅಣ್ಣನಿಗೆ ಆಗಬೇಕಾಗಿದ್ದ ಆಶೀರ್ವಾದವನ್ನು ತಾನು ತೆಗೆದುಕೊಂಡ್ಬಿಟ್ಟ. ತನ್ನ ಅಣ್ಣನ ಚೊಚ್ಚಲುತನವನ್ನ ತಾನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನಿಸಿದ. ದೇವರ ನಿಯಮವನ್ನೇ ವಯಸ್ಸಿ ವರ್ಷ ಮಾಡ್ಲಿಕ್ಕೆ ಹೋದಂತೆ ಯಾಕೋಬ, ದೇವರ ನಿಯಮವನ್ನೇ ಉಲ್ಟಾ ಪಲ್ಟ ಮಾಡ್ಲಿಕ್ಕೆ ಹೋದಂತ ಯಾಕೋಬ. ದೇವರ ನಿಯಮ, ಒಬ್ಬ ತಂದೆ ತಾಯಿಗೆ ಒಬ್ಬ ಹಿರಿಯ ಮಗನು ಹುಟ್ಟಿದ್ರೆ ಅವನು ಹಿರಿಯ ಮಗನೇ ಅಂತ ದೇವರ ನಿಯಮ. ಬಟ್ ಇವನೇನ್ ಮಾಡ್ದ, ನಿನ್ ಚೊಚ್ಚಲುತನದ ಹಕ್ಕು ನನಗೆ ಕೊಡು ಅಂದ. ದೇವರ ನಿಯಮವನ್ನೇ ಅದಲು ಬದಲು ಮಾಡಿದ. ದೇವರ ನಿಯಮ, ದೇವರ ಪ್ಲಾನ್ಸ್ ಅನ್ನೇ ಏನ್ ಮಾಡ್ದ, ಅದಲು ಬದಲು ಮಾಡ್ಲಿಕ್ಕೆ ಹೋದ.
ಇಂಥ ಯಾಕೋಬ ಬೆಳೆದ ಮೇಲೆ ತನ್ನ ಅಣ್ಣನ ಆಗಬೇಕಾಗಿದ್ದಂಥ ಆಶೀರ್ವಾದವನ್ನ ತನ್ನ ತಾಯಿಯ ಬೋಧನೆಯಿಂದ ತಂದೆ ಬಳಿಗೆ ಹೋಗಿ ವೇಷ ಹಾಕಿಕೊಂಡು ಆಶೀರ್ವಾದವನ್ನು ಪಡ್ಕೊಂಡ. ಇದು ಅವನ ಜೀವನ ಚರಿತ್ರೆ, ಇದು ಅವನ ಬದುಕು, ಇದು ಅವನ ಜೀವನ. ಅದಕ್ಕೆ ನಾನು ಹೇಳಿದೆ, ಅದಲು ಬದಲಾದಂಥ ಜೀವನ, ಅಸ್ತವ್ಯಸ್ತವಾದಂಥ ಜೀವನ. ಇಂಥ ಜೀವಿತವನ್ನು ಜೀವಿಸಿದಂಥವನು ತನ್ನ ಮಾವನ ಮನೆಗೆ ಹೋಗ್ತಾನೆ. ತನ್ನ ಮಾವನ ಮನೆಗೆ ಹೋದಾಗ್ಲೂ ಕೂಡ ಅಲ್ಲಿಯೂ ಕೂಡ ಅದಲು ಬದಲು ಮಾಡ್ಲಿಕ್ಕೆ ನೋಡ್ತಾನೆ, ಅಲ್ಲಿಯೂ ಕೂಡ ವಯಸ್ಸು ವರ್ಷ ಮಾಡ್ಲಿಕ್ಕೆ ನೋಡ್ತಾನೆ. ತಾನು ಮದುವೆ ಆಗ್ಬೇಕಾಗಿದ್ದಂತ ತನ್ನ ಮಾವನ ಮಕ್ಕಳಲ್ಲಿ ಇಬ್ಬರು ಹೆಣ್ಣು ಮಕ್ಕಳು, ಒಬ್ಳು ದೊಡ್ಡವಳು, ಒಬ್ಳು ಚಿಕ್ಕವಳು ಇರ್ತಾಳೆ. ಚಿಕ್ಕವಳನ್ನ ಮದುವೆ ಆಗ್ಲಿಕ್ಕೆ ಪ್ರಯತ್ನಿಸ್ತಾನೆ, ಅಲ್ಲಿಯೂ ಅದಲು ಬದಲು ಮಾಡ್ತಾನೆ. ಇಲ್ಲ, ಆ ತಂದೆ ಮನೆಯಲ್ಲೇನೋ ನನಗೆ ಚೊಚ್ಚಲತನದ ಹಕ್ಕು ಕೊಡು ಅಂದ, ತಂದೆ ಮನೆಯಲ್ಲೇನೋ ನನಗೆ ಮಗನ, ಒಂದು ದೊಡ್ಡ ಮಗನ ಪೊಸಿಷನ್ ನನಗೆ ಬೇಕು ಅಂದ. ಬಟ್ ಮಾವನ ಮನೆಗೆ ಹೋದಾಗ, ಮಾವನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರುವಾಗ ನನಗೆ ದೊಡ್ಡ ಮಗಳು ಬೇಡ, ನನಗೆ ಕಿರಿ ಮಗಳು ಬೇಕು ಅಂದ. ಅಲ್ಲಿಯೂ ಕೂಡ ಅದಲು ಬದಲು ಮಾಡ್ದ. ಇಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ಸ್ಟ್ರಗಲಿಂಗ್ ಇತ್ತು, ಸಮಸ್ಯೆಗಳಿತ್ತು, ಪ್ರಾಬ್ಲಮ್ಸ್ಗಳಿತ್ತು, ಕಷ್ಟಗಳಿತ್ತು, ಸಂಕಟಗಳಿತ್ತು. ಇದನ್ನೆಲ್ಲ ಅನುಭವಿಸಿದಂತ ಯಾಕೋಬ 20 ವರ್ಷಗಳ ಕಾಲ ತನ್ನ ಮಾವನ ಮನೆಯಲ್ಲಿ ಇರ್ತಾನೆ. ತನ್ನ ಮಾವನ ಮನೆಯಲ್ಲಿ ಸ್ಟ್ರಗ್ಲಿಂಗ್ ಪಡ್ತಾನೆ, ಸಮಸ್ಯೆಯನ್ನು ಅನುಭವಿಸ್ತಾನೆ. ಅದಾದ ಮೇಲೆ ತನ್ನ ತಂದೆ ಮನೆಗೆ ವಾಪಸ್ ಬರ್ಲಿಕ್ಕೆ ಪ್ರಯತ್ನಿಸ್ತಿದ್ದಾಗ ಅಲ್ಲಿ ಸ್ಟ್ರಕ್ ಆಗ್ತಾನೆ. ಯಾಬೋಕ್ ನದಿಯ ಬಳಿಗೆ ಬಂದು ನಿಂತ್ಕೊಳ್ತಾನೆ. ಯಾಬೋಕ್ ಅಂತಂದ್ರೆ ಹೋರಾಟ. ಹೋರಾಟ ಅವನ ಜೀವಿತದಲ್ಲಿ ಎಷ್ಟು ಮಟ್ಟಕ್ಕಿತ್ತು ಅಂತಂದ್ರೆ, ಅವನ ಹುಟ್ಟಿದಂದಿನಿಂದ ತನ್ನ ಮಾವನ ಮನೆಯಲ್ಲಿ ಇರುವಷ್ಟು ಕಾಲಗಟ್ಲೆಯಲ್ಲಿ ಅವನು ಏನೆಲ್ಲ ಸ್ಟ್ರಗ್ಲಿಂಗ್ ಪಟ್ನೋ, ಏನೆಲ್ಲ ಪ್ರಯಾಸಗಳು ಪಟ್ನೋ, ಆ ಎಲ್ಲದರ ಕಾರ್ಯ ಆ ಯಾಬೋಕ್ ನದಿ ಹತ್ರ ಒಂದೇ ಒಂದು ದಿನದಲ್ಲಿ ಶ್ರಮೆ ಪಟ್ಟ. ಒಂದೇ ಒಂದು ದಿನದಲ್ಲಿ ಭಯ. ಹೀಗೆಲ್ಲ ಸಂಪಾದನೆ ಮಾಡ್ದ, ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ. ಈಗ ಅವನಿಗೆ ಭಯ ಆರಂಭ ಆಯ್ತು, ಹೋರಾಟ ಆರಂಭ ಆಯ್ತು. ಅವನು ಏನ್ ಮಾಡ್ಬೇಕು ಗೊತ್ತಿಲ್ಲ. ಈಗ ಯಾಬೋಕ್ ನದಿ ಬಳಿಗೆ ಬಂದ, ಹೋರಾಟ ನಡೀತಾ ಇದೆ. ಒಂದು ಕಡೆ ತನ್ನ ಅಣ್ಣ ಬರ್ತಾ ಇದ್ದಾನೆ, ಇನ್ನೊಂದು ಕಡೆ ತನ್ನ ಮಾವನ ಮನೆಯವರು ಬರ್ತಾ ಇದ್ದಾರೆ. ಸ್ಟ್ರಗ್ಲಿಂಗ್ ಮೇಲೆ ಸ್ಟ್ರಗ್ಲಿಂಗ್ ಪಡ್ತಾ ಇದ್ದಾನೆ, ಕಷ್ಟದ ಮೇಲೆ ಕಷ್ಟ ಪಡ್ತಾ ಇದ್ದಾನೆ, ಹೋರಾಟದ ಮೇಲೆ ಹೋರಾಟ ಪಡ್ತಾ ಇದ್ದಾನೆ. ಅವನ ಜೀವನದಲ್ಲಿ ಅನೇಕ ಹೋರಾಟಗಳು ಹೃದಯದಲ್ಲಿ ನಡೀತಾ ಇತ್ತು, ಅನೇಕ ಪ್ರಶ್ನೆಗಳು ನಡೀತಾ ಇತ್ತು. ಆಗ ಅವನು ನನ್ನ ಜೀವನದಲ್ಲಿ ಇನ್ನು ನಾನು ಎಷ್ಟೆಲ್ಲ ನಾನು ಪ್ಲಾನ್ ಮಾಡಿದ್ನೋ, ಎಷ್ಟೆಲ್ಲ ನಾನು ಕಾರ್ಯಗಳು ಮಾಡಿದ್ನೋ, ಈಗ ಆಗೋದಿಲ್ಲ. ಈಗ ದೇವರೊಬ್ಬರು ಬಿಟ್ರೆ, ಈಗ ದೇವರೊಬ್ಬರು ಬಿಟ್ಟರೆ ನನ್ನ ಜೀವಿತದಲ್ಲಿ ಏನೂ ಆಗಲ್ಲ. ಈಗ ದೇವರೊಬ್ಬರು ಬಿಟ್ಟರೆ ನನ್ನ ಕೈನಲ್ಲಿ ಏನೂ ಆಗಲ್ಲ. ದೇವರೊಬ್ಬರು ಬಿಟ್ಟರೆ ನನ್ನ ಬದುಕಾಗಲ್ಲ. ದೇವರೊಬ್ಬರು ಬಿಟ್ಟರೆ ನನ್ನ ಜೀವಿತವನ್ನು ಸರಿ ಮಾಡ್ಲಿಕ್ಕೆ ಯಾರ ಕೈನಲ್ಲೂ ಆಗಲ್ಲ ಅಂತೇಳಿ ದೇವರ ಸಮ್ಮುಖದಲ್ಲಿ ನಿಂತ್ಕೊಳ್ತಾನೆ.
ಯಾಬೋಕ್ ನದಿ ಬಳಿ ದೇವರ ಹತ್ರ ಕುತ್ಕೊಂಡಾಗ, ಯಾಬೋಕ್ ಹೋರಾಟದ ಸ್ಥಳದಲ್ಲಿ ಸಂಗತಿಗಳು ಜಡವಾಗ್ತಾ ಇದೆ, ಕಾರ್ಯಗಳು ಜಡವಾಗ್ತಾ ಇದೆ, ಕುಟುಂಬದಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಸ್ವಭಾವಗಳಲ್ಲಿ ಜಡತನ, ಕಲ್ಲು ಬಂಡೆಯೋಪಾದಿಯಲ್ಲಿ ಆಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನನ್ನ ಕೈನಲ್ಲಿ ಆಗಲ್ಲ ದೇವರೇ, ಇನ್ನು ನನ್ನ ಕೈನಲ್ಲಿ ಆಗಲ್ಲ, ನಿನ್ನನ್ನು ನಾನು ನೋಡ್ತೇನೆ. ಇನ್ನು ನನ್ನ ಕೈನಲ್ಲಿ ಆಗಲ್ಲ, ಇನ್ನು ನಾನು ನಿನ್ನ ನೋಡ್ತೀನಿ ಅಂತೇಳಿ ದೇವರ ಬಳಿಗೆ ಬಂದ. ಅದಕ್ಕೆ ಬೆಳಗಾಗುವಾಗ ಆ ದೇವದೂತ ದೇವ ಪುರುಷನ ಹೇಳ್ತಾನೆ, ನಾನು ಬಿಡು, ಬೆಳಗಾಗ್ತಾ ಇದೆ ಅಂದಾಗ, ಇಲ್ಲ, ನೀನು ನನ್ನ ಆಶೀರ್ವಾದ ಮಾಡು, ಬಿಡ್ತೀನಿ ನಾನು. ನೀ ನನ್ನ ಆಶೀರ್ವದಿಸದ ಹೊರತು ನಾನೇನು ಬಿಡೋದಿಲ್ಲ. ಹಾಗಾದ್ರೆ ಇವತ್ತು ಈ ಮುಂಜಾನೆ ಪ್ರಾರ್ಥನೆಯಲ್ಲಿ ಕೂಡ ಬೆಳಗಾಗುವಾಗ, ಅವನು ರಾತ್ರಿಯೆಲ್ಲ ಹೋರಾಟ ಇತ್ತು, ರಾತ್ರಿಯೆಲ್ಲ ಹೋರಾಡಿದ, ಜೀವನವೆಲ್ಲ ಹೋರಾಡಿದ. ಈಗ ಬೆಳಗಾಗುವಾಗ ದೇವಪುರುಷ ಹೇಳ್ತಾನೆ, ಬೆಳಗಾಗ್ತಾ ಇದೆ ಬಿಡು. ಅವಾಗ ಇವನು ಹೇಳ್ತಾನೆ, ನಿನ್ನನ್ನು ಆಶೀರ್ವದಿಸದ ಹೊರತು ನಾನು ಬಿಡಲ್ಲ. ಅದೇ ರೀತಿ ಪ್ರಾರ್ಥನೆ, ಮುಂಜಾನೆ ಪ್ರಾರ್ಥನೆಗಳಲ್ಲಿ ದೇವರು ತನ್ನ ಅತಿಶಯವಾದಂಥ ಪ್ರೇಮವನ್ನ, ಅತಿಶಯವಾದಂಥ ಕಾರ್ಯಗಳನ್ನ, ಅತಿಶಯವಾದಂಥ ಸಂಗತಿಗಳನ್ನ ನಾವು ಆತನಿಂದ ಪಡ್ಕೊಳ್ಬಹುದು. ನಿಮ್ಮ ಜೀವಿತದಲ್ಲಿ ಯಾವತ್ತಾದರೂ ಹೋರಾಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ತೊಂದರೆಗಳು ಬಂದಾಗ, ಮಾತ್ರವಲ್ಲದೆ ನಿಮ್ಮ ಜೀವನದಲ್ಲಿ ಅನೇಕ ಅದಲು ಬದಲು ಆದಾಗ, ಅಸ್ತವ್ಯಸ್ತವಾದಾಗ, ಮುಂಜಾನೆ ದೇವರ ಸಮ್ಮುಖದಲ್ಲಿ ನೋಡು. ಮುಂಜಾನೆ ಎದ್ದು ದೇವರ ಸಮ್ಮುಖದಲ್ಲಿ ಆತನ ಆರಾಧಿಸು, ಆತನ ಕೊಂಡಾಡು. ಆಗ ಆತನು ಆಶೀರ್ವದಿಸ್ತಾನೆ. ಕತ್ತಲೆಯಿಂದ ತುಂಬಿದಂಥ ಯಾಕೋಬನ ಜೀವನದಲ್ಲಿ ಸೂರ್ಯೋದಯವಾಯಿತು. ಅವನು ಪೆನುವೇಲನ್ನ ಮುಟ್ಟಿದಂತೆ, ಪೆನುವೇಲನ್ನ ಮುಟ್ಟಿದಾಗ ಸೂರ್ಯೋದಯವಾಯಿತು. ನಿನಗೊಂದು ಪೆನುವೇಲ್, ದೇವ್ರು ನಿನಗೊಂದು ಪೆನುವೇಲ್ ಇಟ್ಟಿದ್ದಾನೆ. ಪೆನುವೇಲ್ ಅಂತಂದ್ರೆ ಸೂರ್ಯೋದಯವಾಯಿತು. ನಿನ್ನ ಕುಟುಂಬಕ್ಕೊಂದು ಸೂರ್ಯೋದಯ, ನಿನ್ನ ಆತ್ಮಿಕ ಜೀವಿತಕ್ಕೊಂದು ಸೂರ್ಯೋದಯ, ನಿನ್ನ ಬದುಕಿಗೊಂದು ಸೂರ್ಯೋದಯ. ಸೂರ್ಯನು ಬಂದ ಮೇಲೆ ಬೆಳಕು. ಕತ್ತಲೆಯಲ್ಲಿ ಭಯ ಇರುತ್ತೆ, ಕತ್ತಲೆಯಲ್ಲಿ ಕನ್ಫ್ಯೂಷನ್ಸ್ ಇರುತ್ತೆ, ಕಳವಳ ಇರುತ್ತೆ, ಪ್ರಶ್ನೆಗಳಿರುತ್ತೆ. ಬಟ್ ಸೂರ್ಯನು ಬಂದ ಮೇಲೆ ಭಯ ಇರಲ್ಲ. ಸೂರ್ಯನು ಬಂದ ಮೇಲೆ ಎಲ್ಲ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದೇ ರೀತಿ ನಿನಗೊಂದು ಸೂರ್ಯೋದಯ ಆಗೇ ಆಗುತ್ತೆ. ನಿನಗೊಂದು ಪೆನುವೇಲ್, ದೇವರು ನಿನ್ನ ಜೀವಿತದಲ್ಲಿ ಒಂದು ಸೂರ್ಯೋದಯವನ್ನು ತೆಗೆದುಕೊಂಡು ಬರ್ತಾನೆ. ಆ ಸೂರ್ಯೋದಯವಾದ ಮೇಲೆ ನಿನ್ನ ಜೀವಿತದಲ್ಲಿ ಆಶೀರ್ವಾದವನ್ನು ಕಾಣ್ತೀಯ, ಅದ್ಭುತಗಳನ್ನ ಕಾಣ್ತೀಯ, ಆತ್ಮಿಕ ಜೀವಿತದಲ್ಲಿ ಒಂದು ಸಂತೋಷ ಕಾಣ್ತೀಯ, ನೆಮ್ಮದಿಯನ್ನ ಕಾಣ್ತೀಯ, ಒಂದು ದೊಡ್ಡ ಸಂಗತಿ ನಿನ್ನ ಜೀವಿತದಲ್ಲಿ ಕಾಣ್ತೀಯ. ಯಾಕೋಬನ ಜೀವಿತದಲ್ಲಿ ಒಂದು ದೊಡ್ಡ ಸೂರ್ಯೋದಯವಾಯಿತು. ಯೆಶಾಯನು ಬರೆದ ಪ್ರವಾದನ ಗ್ರಂಥದಲ್ಲಿ ಬರೆದಿದೆ, ಯಾಕೋಬೇ ಹೆದರಬೇಡ, ಇಸ್ರಾಯೇಲೇ ಅಂಜಬೇಡ.
ಯಾಕೋಬನ ಬಗ್ಗೆ ಯೆಶಾಯನ ಬರೆದ ಪತ್ರಿಕೆಯಲ್ಲಿ ಅನೇಕ ಸಂಗತಿಗಳು ಬರ್ತದೆ. ಯೆಶಾಯ, ಯೆರೆಮೀಯ ನೀವು ನೋಡುವಾಗ ಯಾಕೋಬೇ ದೇವರು ಹೆಸರು ಹಿಡಿದು ಕರೆದ್ರು, ಇಸ್ರಾಯೇಲೇ ಅಂತ ಕರೆದ್ರು. ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಅತಿಶಯ ಕಾರ್ಯಗಳು ಮಾಡ್ತಾರೆ. ಯಾಕೋಬನ ಆ ಜೀವನವೆಲ್ಲ ಸ್ಟ್ರಗ್ಲಿಂಗ್ಸ್, ಕಷ್ಟ, ಸಂಕಟ, ವೇದನೆ, ಪರಿಶ್ರಮ, ಇದನ್ನೇ ಕಂಡಂತ ಯಾಕೋಬ ಆ ರಾತ್ರಿ ಹೋರಾಟದ ಮಧ್ಯದಲ್ಲಿದ್ದಾಗ ಬೆಳಗಾಗುವಾಗ ಆಶೀರ್ವಾದ ಮಾಡಿದ. ಇಸ್ರಾಯೇಲ್ ಎಂಬುದಾಗಿ ಕರೆಸಿಕೊಂಡ. ಇಸ್ರಾಯೇಲೇ ದೇವರು ಕರೆದ್ರು. ನಿನ್ನ ಜೀವಿತದಲ್ಲಿ ಕೂಡ ಒಂದು ಅದ್ಭುತವಾದಂಥ ಆಶೀರ್ವಾದವನ್ನು ಕಾಣ್ತೀಯ, ಅತಿಶಯವಾದಂಥ ಕಾರ್ಯವನ್ನು ಕಾಣ್ತೀಯ, ಉನ್ನತವಾದಂಥ ಕಾರ್ಯವನ್ನು ಕಾಣ್ತೀಯ, ಮಹಿಮೆಯುಳ್ಳ ಕಾರ್ಯವನ್ನು ಕಾಣ್ತೀಯ, ದೇವರ ಮಹೋಪಕಾರಗಳನ್ನ, ಅತಿಶಯಗಳ ನಿನ್ನ ಜೀವಿತದಲ್ಲಿ ಕಾಣ್ತೀಯ. ಆದುದರಿಂದ ಭಯ ಪಡಬೇಡ, ನಿರಾಶನಾಗದೆ ಮುನ್ನುಗ್ಗು. ದೇವರ ಮಹಾಮಹಿಮೆ ಆಶೀರ್ವಾದವನ್ನು ಕಾಣ್ತೀಯ. ಯಾಕೋಬನಿಗೆ ಸೂರ್ಯೋದಯವಾಯಿತು, ಪೆನುವೇಲ್ ಉಂಟಾಯಿತು. ನಿನಗೊಂದು ಪೆನುವೇಲ್, ನಿನ್ನ ಕುಟುಂಬಕ್ಕೊಂದು ಪೆನುವೇಲ್, ಸೂರ್ಯೋದಯದ ಪೆನುವೇಲ್. ನೀನ್ ಸೇರ್ತೀಯ, ಸೂರ್ಯೋದಯದ ಬೆಳಕಿಗೆ ನೀನ್ ಸೇರ್ತೀಯ, ಅದ್ಭುತವಾದ ಆಶೀರ್ವಾದದ ಮಟ್ಟಕ್ಕೆ ನೀನ್ ಸೇರ್ತೀಯ. ನಿನ್ನನ್ನು ಕರ್ತನು ಒಂದು ಉನ್ನತವಾದಂಥ ಮಟ್ಟಕ್ಕೆ ತಂದು ಆಶೀರ್ವದಿಸಿ ನಿನ್ನ ಅನೇಕರಿಗೆ ಬೆಳಕನ್ನಾಗಿ ಮಾರ್ಪಡಿಸ್ತಾನೆ. ಅನೇಕರಿಗೆ ನೀನು ಬೆಳಕಾಗ್ತೀಯ, ಅನೇಕರಿಗೆ ಆಶೀರ್ವಾದವಾಗ್ತೀಯ. ದೇವ್ರ ವಾಕ್ಯದಲ್ಲಿ ಬರೆದಿದೆ, ತಡವಾದರೂ ತಾಮಸವಾಗದು. ನೀನು ಪ್ರಾರ್ಥನೆ ಮಾಡ್ತಿರುವಂಥ ಕಾರ್ಯ ತಡವಾಗ್ತಿದ್ದಿರ್ಬೋದು. ಯಾವುದೋ ಸಂಗತಿಗೆ ಪ್ರಾರ್ಥಿಸ್ತಾ ಇದೆಯಾ, ಯಾವುದೋ ಕಾರ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದೆಯಾ, ತಡ ಆಗ್ತಾ ಇರ್ಬೋದು. ಯೋಚನೆ ಮಾಡಬೇಡ. ನೀನು ಯಾವ ಕಾರ್ಯಕ್ಕೆ ಪ್ರಾರ್ಥನೆ ಮಾಡ್ತಾ ಇದೆಯೋ, ಏನ್ ಆಗ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದೆಯೋ, ತಡ ಆಗ್ತಾ ಇರ್ಬೋದು. ನೀನ್ ಅನ್ಕೊಳ್ತಾ ಇದೀಯ, ಇಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಲ್ಲ ದೇವ್ರೆ, ಯಾವಾಗ ಉತ್ತರ, ಯಾವಾಗ ಉತ್ತರ, ಯಾವಾಗ ಉತ್ತರ? ಯಾಕೊಬ್ಬ ರಾತ್ರಿ ಎಲ್ಲ ಕಷ್ಟಪಟ್ಟ, ಬೆಳಗ್ಗೆ ಆಗೋವರೆಗೂ ಕಷ್ಟಪಟ್ಟ. ಆದ್ರೆ ಸೂರ್ಯೋದಯ ಆಗುವುದನ್ನ ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸೂರ್ಯ ಮುಳುಗೋದನ್ನ ಯಾರ ಕೈಯಿಂದ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೂರ್ಯ ಬೆಳಕಾಗುವುದನ್ನ ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದೇ ರೀತಿ ನಿನ್ ಜೀವಿತದಲ್ಲಿ ತಡ ಆಗ್ತಾ ಇದೆಯಾ? ತಡ ಆದಷ್ಟು ನಿನ್ ಜೀವಿತದಲ್ಲಿ ದೊಡ್ಡ ಕಾರ್ಯವನ್ನು ಕಾಣ್ತೀಯ ನೀನು. ಯಾವುದ್ರ ವಿಷಯದಲ್ಲಿ ಪ್ರಾರ್ಥಿಸ್ತಾ ಇದೆಯಾ? ಒಂದು ವೇಳೆ ವ್ಯಕ್ತಿಗಳ ವಿಚಾರದಲ್ಲಿ ಪ್ರಾರ್ಥಿಸ್ತಿದ್ದಿರ್ಬೋದು, ಮನೆಯವರ ವಿಚಾರದಲ್ಲಿ ಪ್ರಾರ್ಥಿಸ್ತಿದ್ದಿರ್ಬೋದು, ಕೆಲಸದ ವಿಚಾರದಲ್ಲಿ ಪ್ರಾರ್ಥಿಸ್ತಿದ್ದಿರ್ಬೋದು, ಗಂಡನ ವಿಚಾರದಲ್ಲಿ ಪ್ರಾರ್ಥಿಸ್ತಿದ್ದಿರ್ಬೋದು, ಹೆಂಡತಿ ವಿಚಾರದಲ್ಲಿ ಪ್ರಾರ್ಥಿಸ್ತಿದ್ದಿರ್ಬೋದು, ಆಶೀರ್ವಾದಗಳಿಗಾಗಿ ಪ್ರಾರ್ಥಿಸ್ತಿದ್ದಿರ್ಬೋದು. ಏನಕ್ಕಾಗಿ ನೀನು ಪ್ರಾರ್ಥಿಸ್ತಾ ಇದೀಯ? ನಿನ್ನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾನೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕೇ ಸಿಗುತ್ತೆ. ನಿನ್ನ ನಂಬಿಕೆಯಿಂದ ದೇವರ ಸನ್ನಿಧಾನದಿಂದ ಹೋಗು, ದೇವರು ನಿನಗೆ ಉತ್ತರ ಕೊಡ್ತಾನೆ. ಯಾಕಂದ್ರೆ ಯಾಕೋಬನಿಗೆ ಉತ್ತರ ಕೊಟ್ಟ ದೇವರು, ಯಾಕೋಬನ ಆಶೀರ್ವದಿಸಿದ ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ, ನಿನ್ನನ್ನು ಉನ್ನತ ಮಟ್ಟಕ್ಕೆ ತರ್ತಾನೆ, ನಿನ್ನನ್ನು ಉನ್ನತ ಸ್ಥಾನಕ್ಕೆ ತರ್ತಾನೆ, ನಿನ್ನನ್ನು ಅಭಿವೃದ್ಧಿ ಪಡಿಸ್ತಾನೆ, ನಿನ್ನನ್ನು ಶ್ರೇಷ್ಠ ಸ್ಥಾನಕ್ಕೆ ತರ್ತಾನೆ. ನೀನು ಪೆನುವೇಲಿಗೆ ಸೇರ್ತೀಯ. ಪೆನುವೇಲಿನಲ್ಲಿ ಆಶೀರ್ವಾದ, ಪೆನುವೇಲಿನಲ್ಲಿ ಅದ್ಭುತ, ಪೆನುವೇಲಿನಲ್ಲಿ ಬೆಳಕು.
ಅದೇ ರೀತಿ ನಿನ್ನ ಜೀವಿತದಲ್ಲಿ ಕೂಡ ಯಾಕೋಬನಿಗೆ ಉಂಟಾದ ಪೆನುಬೇನೆ ನಿನಗೂ ಉಂಟಾಗುತ್ತೆ. ಕರ್ತನು ನಿನ್ನನ್ನು ಆಶೀರ್ವದಿಸಿ ಬಲಪಡಿಸಿ ನಡೆಸ್ತಾನೆ. ಆತನ ಮಹಿಮೆ ನಿನ್ನೊಂದಿಗೆ ಸದಾ ಕಾಲ ಇರುತ್ತೆ. ಆದುದರಿಂದ ದೇವರೊಂದಿಗೆ ಸಮಯ ಕಳಿ, ದೇವರೊಂದಿಗೆ ನಿನ್ನ ಜೀವಿತವನ್ನು ಕಳಿ, ದೇವರ ಪಾದ ಸನ್ನಿಧಾನದಲ್ಲಿ ಸಮಯ ಕಳಿ, ದೇವರ ಪಾದವನ್ನು ಬಯಸು. ಹನ್ನಳು ಅನೇಕ ವರ್ಷಗಳು ಮಕ್ಕಳಿಲ್ಲದೆ ಇತ್ತು, ಮಕ್ಕಳೇ ಇರಲಿಲ್ಲ. ಪೆನಿನ್ನಳ ಕಾಟ ಮಾತ್ರ ಅಲ್ಲದೆ ಸಮಾಜದಿಂದ ಕಾಟ ಎಲ್ಲ ಅನುಭವಿಸಿದ ಮೇಲೆ ಒಂದಿನ ತೀರ್ಮಾನ ಮಾಡಿದ್ಲು, ಇನ್ನು ನನ್ನ ಕೈನಲ್ಲಿ ಆಗಲ್ಲ ಸ್ವಾಮಿ, ಇನ್ನು ನನ್ನ ಕೈನಲ್ಲಿ ಆಗಲ್ಲ ಸ್ವಾಮಿ, ನಿನ್ ಮಾತ್ರ, ನಿನ್ನ ಪಾದ ಮಾತ್ರ. ದೇವ್ರ ಸನ್ನಿಧಾನಕ್ಕೆ ಬಂದ್ಲು, ಅಳ್ತಾ ಕೂತಿದ್ಲು. ದೇವರ ಪ್ರಾರ್ಥನೆ ಕೇಳಿದ್ಲು. ಎಷ್ಟು ದಿನಗಳಾಯ್ತು ಗೊತ್ತಿಲ್ಲ, ಎಷ್ಟು ವರ್ಷಗಳಾಗ್ತಾ ಇದೆ ಗೊತ್ತಿಲ್ಲ. ನೀನು ಪ್ರಾರ್ಥನೆ ಮಾಡ್ತಾ ಇರೋದು ನಿನಗೆ ಸಿಗದೆ ಇರ್ಬೋದು, ನೀನು ಪ್ರಾರ್ಥನೆ ಮಾಡ್ತಾ ಇರೋದು ಕೈಗೂಡದೆ ಇರ್ಬೋದು, ನೀನು ಪ್ರಾರ್ಥನೆ ಮಾಡ್ತಾ ಇರೋದು ನಡೀದೇ ಇರ್ಬೋದು, ತಡ ಆಗ್ತಾ ಇರ್ಬೋದು, ತಡ ಆಗ್ತಾ ಇರ್ಬೋದು. ಭಯ ಪಡಬೇಡ. ನಿನ್ನ ಗಂಡನಿಗಾಗಿ ಕಣ್ಣೀರು ಸುರಿಸಿ ಪ್ರಾರ್ಥಿಸ್ತಿದ್ದಿರ್ಬೋದು, ಮನೋವೇದನೆಯಿಂದ ಪ್ರಾರ್ಥಿಸ್ತಿದ್ದಿರ್ಬೋದು, ಬದಲಾಗದೇ ಇರ್ಬೋದು. ಭಯ ಪಡಬೇಡ, ನಿರಾಶರಾಗಬೇಡ. ದೇವರು ಈ ಮುಂಜಾನೆ ಪ್ರಾರ್ಥನೆಗಳಲ್ಲಿ ನೀನು ದೊಡ್ಡ ಜಯವನ್ನು ಕೊಡ್ತಾನೆ. ದೊಡ್ಡ ಜಯವನ್ನ ಕರ್ತನ ಕೊಡ್ಲಿಕ್ಕಿದ್ದಾನೆ. ದೊಡ್ಡ ಆಶೀರ್ವಾದವನ್ನ ನೀ ಕಾಣಲಿಕ್ಕಿದ್ದೆ. ದೇವರ ಮಹಿಮೆ ನಿಮ್ಮೊಂದಿಗಿರಲಿ. ಕರ್ತನು ನಿಮ್ಮನ್ನ ಪ್ರಾರ್ಥನೆಗೆ ನಡೆಸಲಿ, ದೇವರ ಸಮ್ಮುಖಕ್ಕೆ ನಡೆಸಲಿ, ದೇವರ ಸಾನ್ನಿಧ್ಯವನ್ನು ಹೆಚ್ಚು ಬಯಸಲಿ, ದೇವರ ಸಮ್ಮುಖವನ್ನು ಹೆಚ್ಚು ಬಯಸಲಿ. ಆತನ ಸಮ್ಮುಖದಲ್ಲಿ ಸಂತೋಷ, ಸಮಾಧಾನ, ನೆಮ್ಮದಿ ಇದೆ. ಆತ ನಿಮ್ಮನ್ನು ಆಶೀರ್ವದಿಸಲಿ.